Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯ ಸತ್ಯಸಾಯಿ ಸೇವಾ ಸಮಿತಿಯ ವತಿಯಿಂದ ಪುಟ್ಟಪರ್ತಿ ಸಾಯಿಬಾಬಾರವರ ಜಯಂತಿ ಕಾರ್ಯಕ್ರಮವನ್ನು ಒಂದು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದಂಥ ರುದ್ರಪ್ಪ ಹಾಗೆ ಸಂಚಾಲಕರಾದಂಥ ಕಮಲಾಕ್ಷ ಶೇಟ್ ಹಾಗೆಯೇ ಗೀತಾ ಶೇಟ್ ಹಾಗೆಯೇ ರೂಪಾ ಶೇಟ್ ಸೇರಿದಂತೆ ಆ, ನಾಗರತ್ನಮ್ಮ ಹಾಗೆಯೇ ಆ, ಸಮಿತಿಯ ಸರ್ವ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಶ್ರಿತಕಲ್ಪಲತೀಕ ಆಪದ್ಬಾಂಧವ, ಓಂ ಜೈ ಜಗದೀಶ ಹರೇ. ಮಾತ ಪಿತಾ ಗುರು ದೈವಂ ಮರೆಯಂತಲು ನೀವೇ ಸ್ವಾಮಿ, ಮರೆಯಂತಲು ನೀವೇ. ನಾದ ಬ್ರಹ್ಮ ಜಗನ್ನಾಥ, ನಾದ ಬ್ರಹ್ಮ ಜಗನ್ನಾಥ, ನಾಗೇಂದ್ರ ಶಯನ, ಓಂ ಜೈ ಜಗದೀಶ ಹರೇ. ಓಂಕಾರ ರೂಪವೋ ಜಸ್ವಿ ಸಾಯಿ ಮಹಾದೇವ, ಸತ್ಯ ಸಾಯಿ ಮಹಾದೇವ. ಮಂಗಳ ಆರತಿ అందుకో, ಮಂಗಳ ಆರತಿ అందుకో, ಮಂಗಳ ಗಿರಿಧಾರ.
ಸರ್ವ ಸಿದ್ಧಿಸೋ ಯಮಗೆ ವಿನಾಯಕ.
ಮೊದಲು ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಯನ್ನ ನಾವು ಪೂಜಿಸಬೇಕು, ಗುರು ಹಿರಿಯರನ್ನ ಗೌರವಿಸಬೇಕು, ಸಮಾಜಕ್ಕೆ ಗೌರವವನ್ನ ಕೊಡಬೇಕು, ನಮ್ಮ ಬದುಕು ಹೇಗಿರಬೇಕು ಎಲ್ಲವನ್ನ ಕಲಿಸಿಕೊಟ್ಟಂತಹ ಒಂದು ಸಂಸ್ಥೆ ಆದ್ರೆ ಅದು ನಮ್ಮ ಶ್ರೀ ಸತ್ಯಸಾಯಿ ಸೇವಾ ಸಂಸ್ಥೆ. ಯಾಕೆಂದ್ರೆ ನಮ್ಗೆ ಕಲ್ಚರ್ ಇಲ್ಲ ಅಂತಂದ್ರೆ ನಾವು ಬದುಕಿ ಕೂಡ ಸತ್ತಂತೆ. ಯ- ಹಿಂದೆ ಆ, ಈ ಬ್ರಿಟಿಷರು ಬಂದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿ ಬಂತು. ಆ ಮೆಕಾಲೆ ಫಸ್ಟ್ ಹೇಳಿದಂತ ಮಾತು ಏನು ಅಂತಂದ್ರೆ, ಯಾವಾಗ ನಾವು ಇಂಡಿಯಾದ ಸಂಸ್ಕೃತಿಯನ್ನ ಒಡಿತೇವೋ ಆವತ್ತು ಮಾತ್ರ ಇಂಡಿಯಾವನ್ನು ನಮ್ಮ ಆ, ಕೈವಶಕ್ಕೆ ತೆಗೆದುಕೊಳ್ತೇವೆ ಅಂತ.
ನೂರು ಭಜನೆಯನ್ನ ಈ ಒಂದು ಸಂಸ್ಥೆಯವರು ಮಾಡಿದರು. ಅದರಲ್ಲೂ ಸೇಟು, ನಂತರ ವೆಂಕಟೇಶು, ಆಮೇಲೆ ಧನಂಜಯ್, ನಂತರ ರುದ್ರಪ್ಪನವರು, ಎಲ್ಲ ಮಹಿಳಾ ಸದಸ್ಯರು, ಮೋಹನ್ ಅವರು, ಎಲ್ಲ ಪ್ರತಿಯೊಂದು ನಾಗಮ್ಮ, ಮಹಿಳಾ ಹೆಸರು ಹೇಳೋದು, ಎಲ್ಲರೂ ಎಲ್ಲ ಮಹಿಳೆಯರು ಬಹಳಷ್ಟು ಶ್ರಮಪಟ್ಟು ಎಲ್ಲ ಒತ್ತಡದಲ್ಲಿ ಬಹಳಷ್ಟು ಬ- ಬದುಕ್ತಾ ಇರ್ತೀವಿ. ಒಂದಿಷ್ಟು ರಿಲ್ಯಾಕ್ಸ್ ಆಗುವಂಥದ್ದು ಆಧ್ಯಾತ್ಮಿಕದಲ್ಲಿ ನಾವು ಭಾಗವಹಿಸಿದರೆ ನಮಗೊಂದಿಷ್ಟು ಮಾನಸಿಕವಾದ ನೆಮ್ಮದಿ. ಹೋದಂಥ ಕಾರ್ಯಕ್ರಮಗಳು ಯಶಸ್ವಿ ಆದ್ರೆ ಅವ್ರ ಅವರ ಮನೆಗಳಿಗೂ ಒಂದ್ ಸ್ವಲ್ಪ ಈ ಸಾಯಿ ಸದ್ಭಕ್ತರ ಪರಿಚಯ, ಅದರ ಆಶ್ರಯ ಏನು, ಅದರ ಯೋಜನೆಗಳೇನು, ಡಾಕ್ಟರ್ ಹೇಳಿದ್ರು ಮೆಡಿಕಲ್ ಕಾಲೇಜು ಅಲ್ಲ ಮೆಡಿಕಲ್ ಇದಿರ್ಬೋದು, ಆಸ್ಪತ್ರೆಗಳು ಇರ್ಬೋದು ಮತ್ತು ಶೈಕ್ಷಣಿಕ ಸಂಸ್ಥೆಗಳು. ನಿನ್ನೆ ಮೊನ್ನೆ ಫೇಸ್ಬುಕ್ ಬಹಳ ಹರಿದಾಡಿದ್ರು. ಯಾವ ಅಂದ್ರೆ ಆ, ಪ್ರಧಾನಮಂತ್ರಿಗಳು ಬಂದು ಹೋಗಿರೋದು ಪುಟ್ಟಪರ್ತಿಯಲ್ಲಿ, ಅನಂತರ ರಾಷ್ಟ್ರಪತಿಗಳು ಬಂದು ಹೋಗಿರೋದು. ಬಹಳ ದೊಡ್ಡ ಕಾರ್ಯಕ್ರಮವನ್ನು ಪುಟ್ಟಪರ್ತಿಯಲ್ಲಿ ಮಾಡ್ತಾರೆ. ಇಲ್ಲಾದ್ರೂ ಸಹ ನಮ್ಮ ಚನ್ನಗಿರಿಯಲ್ಲಿ ಬೇಕಾದಷ್ಟು ಕಾರ್ಯಕ್ರಮ, ನೂರು ಕಾರ್ಯಕ್ರಮದಲ್ಲಿ ನೂರು ಜನಕ್ಕೆ ಪ್ರ- ಮನೆ ಪ್ರಚಾರ ಆಗುತ್ತೆ. ಹಾಗಾಗಿ ಅತ್ಯುತ್ತಮ ಕಾರ್ಯಕ್ರಮವನ್ನು ಎಲ್ಲರೂ ಯಾವುದೇ ಆ, ಭೇದ ಭಾವವಿಲ್ಲದೆ ಒಬ್ರಿಗೊಬ್ರು ಅದನ್ನ ಹಂಚ್ಕೊಂಡು ಕೆಲಸವನ್ನು ಮಾಡಿಕೊಂಡು ಬಂದ್ರೆ ಅದು ನಿಜಕ್ಕೂ ಬಹಳಷ್ಟು ಪರಿಶ್ರಮ ಇರುವಂಥದ್ದು.
ಆ, ನಮ್ಮ ಗರಿಮೆ, ಅವರಿಗೊಂದು ಹಿರಿಮೆ, ಅವರಿಗೊಂದು ಗೌರವ ಸಮರ್ಪಣೆ.
ಓಂ ಶ್ರೀ ಸಾಯಿರಾಮ್, ಓಂ ಶ್ರೀ ಸಾಯಿರಾಮ್. ನಾನು ವಾಗ್ಮಿ ಅಲ್ಲ, ಭಗವಂತನ ನಂಬಿಕೆ ಬಂದಿದ್ದೀನಿ. ಇದಕ್ಕೆಲ್ಲ ಉದಾಹರಣೆ ನಮ್ಮ ಸಾಯಿರಾಮ್ ಬಾಬಣ್ಣ. ನಾನು ಕರ್ಕೊಂಡೋಗಿ ಬರೀ ಇನ್ನೂರು ರೂಪಾಯಿ ಸಾಲ ಕೊಟ್ಟು ನಾನು ಕರ್ಕೊಂಡೋಗಿ ಎಂಬತ್ತ ಎಪ್ಪತ್ತೆಂಟು ಅಲ್ಲಿಂದ ನಾನು ಸ್ವಾಮಿ ಸೇವೆ ಮಾಡ್ಕೊಂಡು ಬಂದಿದ್ದು. ನನಗೆ ಭಾಳ ಒಳ್ಳೆಯದು ಆಗಿತ್ತು. ನಾನಿಲ್ಲಿ ಏನು ಮಾತಾಡ್ತೀನೋ ಅಲ್ಲಿ ನಿಜವಾಗ್ಲೂ ಅದೇ ಆಗಿತ್ತು. ಏ ಹೋಗಮ್ಮ, ನಿಮ್ಮ ಬುದ್ಧಿ ಬಾಬು ನಾನು ಬರಲ್ಲ ಅಂತಿದ್ದೆ. ಆತ ಬಸ್ ಸ್ಟ್ಯಾಂಡೇ ಅಂಗಡಿ ಇಟ್ಕೊಂಡಿತ್ತು. ನಾನು ಬಸ್ಗೆ ಹೋಗಿ ಅಲ್ಲಿ ಕಾಯ್ಕೊಂತಲೇ ಇದ್ದೆ. ಆವಾಗ ನಾವು ಊರಿಗೆ ಹೋದಾಗ ಕೈಯಾಗಿ ಸ್ವಾಮಿ ಬೇಡ್ಕೊಂಡು ಕೂತ್ಕೊಂಡ್ವಿ ಭಗವಾನ್. ಅಷ್ಟು ದೂರದಿಂದ ಹೆಣ್ಮಕ್ಳು ದೂರದಿಂದ ಇವತ್ತು ಪ್ಯಾಕೆಟ್ ಕೊಟ್ಟು ನಾನು ಅಂದೆ, ಬಬಡ ಇದೇನು ನನಗೆ ಬೂದಿ ಬಿತ್ತ, ನೀನು ಅಂತಿದ್ದಲ್ಲಪ್ಪ ಅದಕ್ಕೆ ನಿನಗೆ ಬುದ್ಧಿದ್ದೆ, ನೀನು ನೀನು ಪಾವದಾಗ ಹೋಗು ಅಂದೆ. ಅವತ್ತಿನಿಂದ ನನಗೆ ಯಾವ ಕೆಲಸನೂ ನನಗೆ ಹಿಂದೆ ನೋಡಿಲ್ಲ. ಒಟ್ಟು ಭಗವಂತನ ದಯದಿಂದ ಎಲ್ಲರೂ ಒಳ್ಳೆಯದಾಗಿತ್ತೆ. ನಾನು ಒಳ್ಳೆಯ ಸಹವಾಸದಾಗ ಬಂದೆ. ದೇವರು ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.